ಹೋರಾಟಗಾರ. ಈ ದಿನದ ಮುಖ್ಯವಾದಂಥ ಸಭೆಯ ಉದ್ದೇಶವನ್ನು ಮಾಧ್ಯಮಗಳಿಗೆ ತಿಳಿಸ್ಬೇಕಾಗೈತೆ. ಕೃಷ್ಣಾ ನದಿಗೆ ಸಂಬಂಧಪಟ್ಟ ಹಾಗೆ ಬಚಾವತ್ ಆಯೋಗ ನೀಡಿದ ವರದಿಯನ್ನು ಆಧರಿಸಿ ಕರ್ನಾಟಕದಲ್ಲಿ ನಾವು ನೀರನ್ನು ಎಷ್ಟು ಶೇಖರಣೆ ಮಾಡ್ಕೋಬೇಕು, ಬಚಾವತ್ ಆಯೋಗದ ಪ್ರಕಾರ ಆದಂಥ ತೀರ್ಮಾನ ಏನಿದೆ, ಆ ತೀರ್ಮಾನವನ್ನು ನಾವು ಅನುಷ್ಠಾನಗೊಳಿಸ್ಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಬಚಾವತ್ ಆಯೋಗದ ಪ್ರಕಾರ ನಮಗಿದ್ದಂಥ ನೀರಿನ ಹಕ್ಕು ಏಳ್ನೂರ ಇಪ್ಪತ್ತೊಂಬತ್ತು T M C F T. ಆ ನೀರಿಗೆ ಸಂಬಂಧಪಟ್ಟಂಗೆ ಆಲಮಟ್ಟಿ ಇರ್ಬೋದು, ನಾರಾಯಣಪುರ ಇರ್ಬೋದು, ಇತ್ಯಾದಿಗಳನ್ನು ನಾವು ನಿರ್ಮಾಣ ಮಾಡಿಕೊಂಡಿದ್ದೀವಿ. ಇಲ್ಲಿ ನೀರು ಶೇಖರಣೆ ಮಾಡ್ಕೊಳ್ಳೋದ್ರಲ್ಲಿ ನಾವು ಫೇಲ್ಯೂರ್ ಆಗಿದೆ. ಇದರ ಸಂಬಂಧ ತೊಂಬತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು ರಾಜ್ಯದ ರೈತ ಸಂಘದ ಅಧ್ಯಕ್ಷರಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಎಕ್ಸ್ ಮಿನಿಸ್ಟರ್ ವೈದ್ಯನಾಥ್ ಪಾಟೀಲ್ರಿದ್ದರು. ಹಾಗೆ ಈ ಭಾಗದ ಅಂದಿನ ರೈತ ಮುಖಂಡರು ಪಂಚಪ್ಪ ಕಲಬುರ್ಗಿ ಅಂತ ಇದ್ದರು. ನಮ್ಮಲ್ಲಿ ವಿ ಶೇಷಾರೆಡ್ಡಿ ಅಂತ ಹೇಳಿ ನಮ್ಮ ಉಪಾಧ್ಯಕ್ಷರಿದ್ದರು. ಆವಾಗ ನಾವು ಕುಂತು ಮಾತಾಡಿ ಬೆಂಗಳೂರಿನಲ್ಲಿ ಏನಾದರೂ ಮಾಡಿ ಐನೂರ ಹತ್ತೊಂಬತ್ತು ಏನಿದೆ ನಮ್ಮ ತೂಬು, ಅದನ್ನು ಎತ್ತರ ಮಾಡದೇ ಇದ್ದರೆ ನಮಗೆ ಅಲಾಟೆಡ್ ವಾಟರ್ ಏನಿದೆ ಅದನ್ನು ನಾವು ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಟು ಫೈವ್ ಅದನ್ನು ನಾವು ಮಾಡಿಕೊಳ್ಳೇಬೇಕಾಗತ್ತೆ ಅಂತ ಹೇಳಿ ಆ ದಿನ ಒಂದು ತೀರ್ಮಾನ ಮಾಡಿ ಆಲ್ಮಟ್ಟಿಯ ಇಲ್ಲಿ ಹೆದ್ದಾರಿ ಪಕ್ಕದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾರೆ.
ಆ ಸಂದರ್ಭದಲ್ಲಿ ನಾನು ಒಂದು ತಿಂಗಳು ಪ್ರೊಫೆಸರ್ ನಂಜುಂಡಸ್ವಾಮಿ, ನಾನು ಮತ್ತು ವೈದ್ಯನಾಥ್ ಪಾಟೀಲ್, ಶೇಷಾರೆಡ್ಡಿ ಮತ್ತು ಪಂಚಪ್ಪ ಕಲಬುರ್ಗಿ ಈ ಜಿಲ್ಲೆಯ ಪ್ರತಿ ಭಾಗದಲ್ಲಿ ಸುತ್ತಾಡಿ ಹಳ್ಳಿಗರನ್ನು ಸಂಘಟಿಸಿ ಆ ಸಂದರ್ಭದಲ್ಲಿ ಅದು ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಏರ್ಪಾಟು ಮಾಡಿದೆ. ಪ್ರತಿಭಟನೆಯ ಉದ್ದೇಶ ನೋಡಿ, ಸರ್ಕಾರ ನೀವು ವಿಫಲ ಆಗಿದೆ, ನಿಮ್ಮ ಕೈಲಾಗಲ್ಲ, ನೀವು ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ನೀವು ಟೋಟಲಿ ಫೇಲ್ಯೂರ್ ಆಗಿದೆ. ಈಗ ನಮ್ಮ ಸರದಿ, ರೈತರದ್ದು ಸರದಿ, ನಮ್ಮ ನೀರನ್ನು ನಾವು ಬಳಕೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಅವಕಾಶ ನಾವು ತೂಬು ಹೈಟ್ ಮಾಡ್ಕೊಳ್ಳೋದು. ಅಣೆಕಟ್ಟೆಯ ತೂಬು ಏನಿದೆ ಅದನ್ನು ಐನೂರ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕಕ್ಕೆ ಹೆಚ್ಚುವರಿ ಮಾಡ್ಕೊಳ್ಳೋ ಅಂಥ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಇದಕ್ಕೆ ಏನೇನು ಬೇಕು ಸಲಕರಣೆಗಳನ್ನು ನಾವು ಜೋಡಿಸ್ಕೊಂತೀವಿ ಮತ್ತು ನಾವು ಈ ಕೂಡಲೇ ನಾವು ಈ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಆ ದಿನ ಆ ಒಂದು ನಿರ್ಧಾರವನ್ನು ತಗೊಂಡು ಆ ಒಂದು ಸಮಾವೇಶ ಇಲ್ಲೇ ನಡೆಯುತ್ತೆ.
ಎಷ್ಟು ಸರ್ ಇದು?
ತೊಂಬತ್ತೊಂಬತ್ತರಲ್ಲಿ. ಆ ನಂತರ ಸರ್ಕಾರ ಮಾನ್ಯ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇರ್ತಾರೆ. ಆ ಕೂಡಲೇ ಅವ್ರಿಗೆ ಸ್ವಲ್ಪ ಅರಿವಾಯಿತು ಸರ್ಕಾರಕ್ಕೆ, ನಾವು ಮಾಡದೇ ಇದ್ದಿದ್ದು ತಪ್ಪಾಗಿದೆ ಅಂತ ಹೇಳಿ ಆ ಕೂಡಲೇ ಜಿಲ್ಲಾ ಆಡಳಿತಕ್ಕೆ ಮೆಸೇಜನ್ನು ಮಾಡಿ ಕೂಡಲೇ ಹೋಗಿ ಸಮಾವೇಶದಲ್ಲಿ ನೀವು ಮನವಿ ಮಾಡ್ಕೋಬೇಕು, ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿ ಅಲ್ಲಿಂದ ಕಳಿಸಿದಂಥ ಮೆಸೇಜನ್ನು ತಗೊಂಬಂದು ಆ ಸಭೆಗೆ ಜಿಲ್ಲಾಧಿಕಾರಿ ವಿವರಿಸ್ತಾರೆ. ವಿವರಣೆ ಮಾಡಿದ ಮೇಲೆ ಸರ್ಕಾರ ನಾವು ಬದ್ಧರಿದ್ದೀವಿ, ನಾವು ಸಂಪೂರ್ಣವಾಗಿ ಈ ಕಾರ್ಯಕ್ರಮನ ಕೈಗೆ ತಗೊಂಡು ಕರ್ನಾಟಕ ರಾಜ್ಯಕ್ಕೆ ಇರ್ತಕ್ಕಂಥ ನೀರಿನ ಹಕ್ಕನ್ನು ಕಾಪಾಡಿ ನಾಡಿನ ಹಿತವನ್ನು ಕಾಪಾಡೋದ್ರಲ್ಲಿ ನಾವು ಹಿಂದೆ ಬೀಳೋದಿಲ್ಲ. ನಾವು ಈ ಮೂಲಕ ನಂಬಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಚಳುವಳಿಯನ್ನು ಈ ಕೂಡಲೇ ನೀವು ವಾಪಸ್ ಪಡೀರಿ, ನಾವು ಸರ್ಕಾರ ಈ ಕ್ರಿಯೆಯಲ್ಲಿ ಪ್ರಕ್ರಿಯೆಯನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿದ ಮೇಲೆ ನಾವು ಚಳುವಳಿಯನ್ನು ವಿತ್ಡ್ರಾ ಮಾಡಿದ್ವಿ. ಇಲ್ಲಿಗೆ ಇಪ್ಪತ್ತೈದು ವರ್ಷ ತುಂಬಿ ಇಪ್ಪತ್ತಾರನೇ ವರ್ಷ ರನ್ನಿಂಗ್. ಎಷ್ಟು ಜನ ಬೃಹಸ್ಪತಿಗಳು ಮುಖ್ಯಮಂತ್ರಿಗಳು ಬಂದಿದ್ದಾರೆ ರಾಜ್ಯದಲ್ಲಿ, ಎಷ್ಟು ಜನ ನೀರಾವರಿ ಮಂತ್ರಿಗಳು ಬಂದಿದ್ದಾರೆ. ಈ ರಾಜ್ಯದ ನೀರನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಟೋಟಲಿ ಫೇಲ್ಯೂರ್ ಆಗಿದ್ದಾರೆ.
ಇವ್ರನ್ನ ಯಾವ ಪದಗಳಲ್ಲಿ ನಾವು ಮಾತಾಡಬೇಕು ಅಂತ ಹೇಳಿ ನಾವು ಬಳಕೆ ಮಾಡೋದು ಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗಬೇಕಾಗಿರೋದು ಇಷ್ಟು. ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ನಾವು ಹೆಚ್ಚುವರಿ ಮಾಡಿಕೊಂಡ್ರೆ ಯಾವ ಪ್ರಮಾಣದ ನೀರು ಶೇಖರಣೆ ಆಗ್ತದೆ, ಅದರಿಂದ ಎಷ್ಟು ಲಕ್ಷ ಎಕರೆ ಪ್ರದೇಶ ಮತ್ತೆ ನಾವು ನೀರಾವರಿ ಮಾಡ್ಕೋಬೋದು. ಈ ಮೂಲಕ ರಾಜ್ಯದ ನೀರಾವರಿ ಪ್ರದೇಶವನ್ನು ಹೆಚ್ಚು ಮಾಡಿಕೊಳ್ಳೋದ್ರಿಂದ ನಾಡಿನ ಸಂಪತ್ತಿನ ಉತ್ಪಾದನೆಗೆ ಯಾವ ಪ್ರಮಾಣದ ಒಂದು ಅನುಕೂಲ ಆಗ್ತದೆ ಅನ್ನುವ ದಿಕ್ಕಿನಲ್ಲಿ ರಾಜ್ಯಕ್ಕೆ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮೊನ್ನೆ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಬಂದು ಬಾಗಣ ಅರ್ಪಣೆ ಮಾಡ್ತಾರೆ. ಏನು ಈಗೇನೆ ನಿನಗೆ ಮೋಸ ಮಾಡ್ತೀವಿ ಕೃಷ್ಣ ಮಾತೆ, ಈ ನಾಡಿಗೆ ನಾವು ವಂಚನೆ ಹಿಂಗೆ ಮುಂದುವರಿಸ್ತೀವಿ, ನಿನ್ನನ್ನು ಬಳಕೆ ಮಾಡ್ಕೊಳ್ಳೋದಿಲ್ಲ ಅಂತ ಏನು ಪೂಜೆ ಮಾಡಿ ಹೋದ್ರ, ಅಥವಾ ಏನಾರು ಒಂದು ಕಂಕಣ ಕಟ್ಟಿದಂಗೆ ನಾವು ಇಷ್ಟು ಟೈಮ್ ಬಾಂಡ್ ಒಳಗಡೆ ಈ ಯೋಜನೆಯನ್ನು ನಾವು ಕೈಗೆತ್ಕೊಂತೀವಿ ಅಂತ ಹೇಳಿ ಬಾಗಣ ಅರ್ಪಣೆ ಮಾಡಿದರೂ ಗೊತ್ತಿಲ್ಲ. ಇದು ಈ ಸರ್ಕಾರಗಳ ಮೂರ್ಖತನದ ಪರಮಾವಧಿ. ಈ ಬಾಗಣ ಯಾಕೆ ಬಿಡ್ತಾರೋ ಗೊತ್ತಿಲ್ಲ. ಒಂದು ಕಮಿಟ್ಮೆಂಟ್ ಇರಬೇಕು. ಯಾವುದೇ ಕೆಲಸ ಮಾಡುವಂಥ ಒಬ್ಬ ಜವಾಬ್ದಾರಿ ಅಧಿಕಾರವನ್ನು ಪಡೆದಂಥವರು ಆ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡಬೇಕು. ಅದು ಇವ್ರು ಯಾರಿಗೂ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಈಗ ಹೇಳ್ಬಿಟ್ಟಿದ್ದಾರೆ, ರೈತರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಆ ದರವನ್ನು ನಾವು ಕೊಟ್ಬಿಡ್ತೇವೆ ರೈತರಿಗೆ, ಮುಳುಗಡೆ ಆಗುವ ರೈತರಿಗೆ. ಏನಾರ ಪರಿಜ್ಞಾನ ಇದೆಯಾ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಓಡೋದು, ಆಮೇಲೆ ಇನ್ನೊಬ್ಬ ಬಂದಾಗ ನಾವು ಮಾತಾಡ್ತಾರೆ. ಇದು ಸೀಮಿತ ಆಗಿಬಿಟ್ಟಿದೆ. ಅದಕ್ಕೆ ಈ ಸಂದರ್ಭದಲ್ಲಿ, ಈ ಸನ್ನಿವೇಶದಲ್ಲಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ನೀವು ಟೋಟಲಿ ಫೇಲ್ಯೂರ್ ಆಗಿಬಿಟ್ಟಿದೆ. ಇಲ್ಲಿ ಕೃಷ್ಣಾದಲ್ಲಿ ನಾವು ಯಾವ ಪ್ರಮಾಣದ ನೀರು ಬಳಕೆ ಮಾಡ್ಕೋಬೇಕಾಗಿತ್ತು ಅದರಲ್ಲಿ ಅರ್ಧ ಭಾಗ ಕೂಡ ನಾವು ಬಳಕೆ ಮಾಡ್ಕೊಳ್ಳಿಲ್ಲ. ಇನ್ನು ನಮ್ಮದು ಗೋದಾವರಿನಲ್ಲಿ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಕರ್ನಾಟಕಕ್ಕೆ ಅಲಾಟೆಡ್ ವಾಟರ್ ಇದೆ.
ಕೃಷ್ಣಾದಲ್ಲಿ, ಯಾವುದು ಗೋದಾವರಿಯಲ್ಲಿ, ನೀವು ಕೃಷ್ಣಾದ ನಿಮ್ಮೂರಿನಲ್ಲಿರೋ ನೀರನ್ನೇ ನೀವು ಉಪಯೋಗ ಮಾಡ್ಕೊಂಡಿಲ್ದ ಇರುವ ಬೃಹಸ್ಪತಿಗಳು, ನೀವು ಅದನ್ನು ಉಪಯೋಗ ಯಾವತ್ತು ಮಾಡ್ಕೊಂತೀರಿ? ನೀವು ಸಾಯಬೇಕು, ಆಮೇಲೆ ಅದ್ರ ಬಗ್ಗೆ ಯಾರು ಬದುಕಿದ್ದವ್ರು ಮಾಡ್ಕೊಳ್ಳಿ ಅಂತನಾ? ಇದು ಸರಿಯಾದಂಥ ಆಲೋಚನೆಗಳಲ್ಲ. ಅದು ಅಭಿವೃದ್ಧಿ ಅಂದರೆ ಏನು? ನಮ್ಮ ಮನೆಯಲ್ಲಿ ಮೊದಲು ಆಹಾರ ಪದಾರ್ಥಗಳು ವರ್ಷದಿಂದ ವರ್ಷಕ್ಕಾಗುವಂಥ ಏನು ಖರ್ಚು ವೆಚ್ಚಕ್ಕೆ ಬೇಕಾಗುವ ಸಂಪತ್ತು ನಮ್ಮ ಹತ್ರ ಇದ್ದರೆ ನಾವು ಸಮೃದ್ಧಿ ಅಂತ. ನಾವು ವಿದೇಶದಿಂದ ಸಾಲ ಮಾಡಿಬಿಟ್ಟು ನಾವು ಇಲ್ಲಿ ಎಲ್ಲ ಕಾರ್ಯಕ್ರಮ ಮಾಡ್ತೀವಿ, ಗ್ಯಾರಂಟಿ ಮಾಡ್ತೀವಿ. ಯಾರು ಅರ್ಜಿ ಹಾಕಿದ್ರೆ ನಿಮಗೆ ಗ್ಯಾರಂಟಿಗೆ? ವೋಟಿನ ಗ್ಯಾರಂಟಿ ಮಾಡೋದಕ್ಕೆ ನಿಮಗೆ ತಿಳುವಳಿಕೆ ಇದೆ, ರಾಜ್ಯದ ಅಭಿವೃದ್ಧಿ ಗ್ಯಾರಂಟಿ ಮಾಡೋದಕ್ಕೆ ನಿಮಗೆ ತಿಳುವಳಿಕೆ ಇಲ್ಲ ಅಂದರೆ ನೀವು ಯಾವ ಸೀಮೆ ಮೂರ್ಖತನವನ್ನು ಮುಂದುವರಿಸ್ತಾ ಇದ್ದೀರಿ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಬಂಧುಗಳೇ, ಈ ಸನ್ನಿವೇಶದಲ್ಲಿ ನಾವು ಮಹದಾಯಿ ನೀರನ್ನು ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ಯೂರ್ ಆಗಿದ್ದೀವಿ. ಬರೀ ರಾಜಕಾರಣ ಮಾತಾಡ್ತಾ ಇದ್ದಾರೆ ಎರಡು ಪಕ್ಷದವರು ಸೇರಿಕೊಂಡು. ಅವರ ಅಧಿಕಾರದಲ್ಲಿದ್ದಾಗ ಇವರು ಮಾಡ್ಕೊಂಡಿಲ್ಲ ಅನ್ನೋದು, ಇವರು ಅಧಿಕಾರದಲ್ಲಿದ್ದಾಗ ನೀವು ಮಾಡಿಲ್ಲ ಅನ್ನೋದು, ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡು ಕಾಲಾರಣೆ ಮಾಡ್ತಾ ಇದ್ದಾರೆ. ಮತ್ತು ತುಂಗಭದ್ರಾದಲ್ಲಿ ಮೂವತ್ತೆರಡು T M C F T silt formation ಆಗಿದೆ, ಹೂಳು ತುಂಬಿಕೊಂಡಿದೆ. ಈಗ ಮೂವತ್ತೆರಡು T M C silt formation ಆಗಿದೆ ಅಂದರೆ ನಮಗೆ ಮೂವತ್ತೆರಡು ಟಿ ಎಮ್ ಸಿ ನೀರು ಸ್ಟೋರೇಜು ಇಲ್ಲ ಅಂತ ತಾನೆ. ಈಗ ಮೂವತ್ತೆರಡು ಟಿ ಎಮ್ ಸಿ ನೀರು ಎಲ್ಲಿಗೆ ಹೋಗ್ತದೆ? ಪಕ್ಕದ ರಾಜ್ಯಕ್ಕೆ ಪುಕ್ಸಟ್ಟೆಯಾಗಿ ಹರಿದೋಗುತ್ತೆ. ಈ ಕಾಮನ್ ಸೆನ್ಸು ಸರ್ಕಾರ ನಡೆಸೋರಿಗೆ ಇರಬಾರ್ದೆ? ಏನು ತಜ್ಞರು ಅಂತಕ್ಕಂಥ ಬೃಹಸ್ಪತಿಗಳು ಸರ್ಕಾರಕ್ಕೆ ಇದನ್ನು ಅವಾಗ ಅವಾಗ ತಿಳಿ ಹೇಳ್ಬಾರ್ದ? ಮತ್ತು ಕಾವೇರಿನಲ್ಲಿ ಆ ಮೇಕೆದಾಟು ಸುಮ್ಮನೆ ಮಾತಾಡ್ತಾನೆ ಆ ಡಿ ಕೆ ಶಿವಕುಮಾರ್ ಪಾದಯಾತ್ರೆ ಮಾಡ್ದ. ಎಷ್ಟು ವರ್ಷ ಆಯಿತು? ಎರಡೂವರೆ ವರ್ಷ ಆಯಿತು. ಯಾವತ್ತು ನೀನು ಮೇಕೆದಾಟನ್ನು ಶುರು ಮಾಡೋದು? ಕೇಂದ್ರದವರು ಒಪ್ಪಿಗೆ ಕೊಡಬೇಕು. ಅಲ್ಲಯ್ಯ, ಕೇಂದ್ರದವರು ಒಪ್ಪಿಗೆ ಕೊಟ್ಟರೆ ಮಾಡ್ತೀನಿ ಅಂತ ಪಾದಯಾತ್ರೆ ಮಾಡಬೇಕಾಯ್ತು. ನೀನು ಅಧಿಕಾರ ಕೊಟ್ಬಿಡ್ರಿ, ನಾನು ಈಗಲೇ ಮಾಡಿಬಿಡ್ತೀನಿ ಅಂತ ಯಾಕೆ ಪಾದಯಾತ್ರೆ ಮಾಡಿದೆ?
ಅಧಿಕಾರ ಪಡೆಯೋದಕ್ಕೆ ಮುಂಚೆ ಒಂದು ರೀತಿ ನಿಮ್ಮದು ಸ್ಲೋಗನು, ಅಧಿಕಾರ ಪಡೆದ ಮೇಲೆ ಒಂದು ರೀತಿ ನಿಮ್ಮದು ಸ್ಲೋಗನ. ರಾಜ್ಯವನ್ನು ಬರ್ಬಾತ್ ಮಾಡಾಕಿದ್ರಿ, ಖಜಾನೆ ಖಾಲಿ ಮಾಡಾಕಿದಿರಿ. ಇಡೀ ದೇಶದ ಕಾಂಗ್ರೆಸ್ ಪಕ್ಷದ ಚುನಾವಣೆಗೆ ಕರ್ನಾಟಕದ ಖಜಾನೆ ಖಾಲಿ ಮಾಡಿದಿರಿ. ಹಾಗಾಗಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಏನು ಕೊಡ್ತಾ ಇದ್ದೀವಿ ಅಂದರೆ, ನೀವು ತಡ ಮಾಡಿದರೆ ನಾವು ರೈತರಾದಂಥ ನಾವು ನಮಗೆ ಜವಾಬ್ದಾರಿ ಇದೆ, ಸಾಮಾಜಿಕ ಕಳಕಳಿ ಇದೆ. ಆ ಕಾರಣಕ್ಕೆ ನಿಮ್ಮ ಯಾವುದೇ ಬಂದೋಬಸ್ತ್ ಪಡೆ ಇದೆ, ಇದನ್ನೆಲ್ಲ ಮೀರಿ ಕೂಡ ನಾವು ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ಈ ತೂಬು ಹೆಚ್ಚುವರಿ ಮಾಡಲಿಕ್ಕೆ ನಾವು ಕಾರ್ಯಕ್ರಮವನ್ನು ಕೈಗೆ ತಗೊಂತೀವಿ. ಎದ್ದೇಳಪ್ಪ, ಕುರ್ಚಿ ಕೊಡು.
ನಮ್ಮ ಅಧ್ಯಕ್ಷರು, ಪತ್ರಕರ್ತರ ಸಂಘದ ಅಧ್ಯಕ್ಷರು ಮಲ್ಲಿಕಾರ್ಜುನ.
ಹಾಂ, ನಮಸ್ತೆ.